ಅಜ್ಜಿ ಅಜ್ಜಿ, ತಮಣಿ ಮಾವಂಗೆ ಇನ್ನೊಂದ್ ಮದ್ವೆ ಅಂತೆ, ಹೌದಾ ಅಜ್ಜಿ?
ಹ್ಞೂ ಕಣವ ಚುಪ್ಪಿ, ನಿಮ್ ತಮಣಿ ಮಾವಂಗೆ ಇನ್ನೊಂದ್ ಮದ್ವೆ ಮಾಡೋಣ ಅಂತ ಎಲ್ಲ ಹೊಂದಿಸ್ಕಂತಿದೀವಿ. ಸಾವುಕಾರು ಮನೆ ಹೆಣ್ಣು ಕಣವ, ದೊ ಜೋರ್ ಮದ್ವೆ ನಡೆಯುತ್ತೆ ಆಯ್ತಾ? ನೀನು ಕೂಡ ಪಳ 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 ಮಿಂಚ್ಬೇಕು, ಹೊಸ ಬಟ್ಟೆ ಎಲ್ಲ ಹಾಕೊಂಡು. ಹೊಸ ಬಟ್ಟೆ, ಹೊಸ ಲಂಗ, ಹೊಸ ಓಲೆ, ಜುಟ್ಟು, ಜುಟ್ಟಿ ಹೂವ, ಹೊಸ ಚಪ್ಲಿ ಎಲ್ಲ ಹಾಕೊಂಡ್ ಮಿರ ಮಿರ ಮಿಂಚಣ ಆಯ್ತಾ? ನಾನು ಕೂಡ ಹೊಸ ರೇಷ್ಮೆ ಸೀರೆ ಹಾಕಂತೀನಿ, ನೀನು ಹೊಸ ಲಂಗ, ಬ್ಲೌಸು, ಗೌನು, ಆಮೇಲೆ ಈ ಅದೇ ಅಂತದಲ್ಲ ಹೆಂಗ ಅಂತಾರಲ್ಲ ಅದು ಎಲ್ಲ ತಕ್ಕೊಡ್ತೀನಿ ಆಯ್ತಾ? ಮಿಂಚಣ ಈ ಸಲ.
ಸರಿ ಅಜ್ಜಿ, ಆಯ್ತು, ಹಂಗಾದ್ರೆ ನಡಿ, ಇವಾಗ್ಲೇ ನನಗೆ ಹೊಸ ಬಟ್ಟೆ ಕೊಡ್ಸು ಅಜ್ಜಿ.
ಹ್ಞೂ ಸರಿ ಕಣವ ಆಯ್ತು. ದೊಡ್ಡ ಶೋರೂಮ್ ಕರ್ಕೊಂಡು ಹೋಗ್ಬಿಟ್ಟು ನಿಂಗೆ ಹೊಸ ಹೊಸ ಬಟ್ಟೆ ಕೊಡ್ಸ್ಕೊ ಬರ್ತೀನಿ ಬಾ.
ಅಜ್ಜಿ, ಚುಪ್ಪಿಗ್ ಮಾತ್ರ ಹೊಸ ಬಟ್ಟೆ ಕೊಡಿಸ್ತೀಯಾ? ನಂಗೂ ಕೊಡ್ಸಜ್ಜಿ, ನಂಗೊಂದ್ ಸೂಟು, ಬೂಟು, ಒಂದ್ ಶೂ ಕೊಡ್ಸಜ್ಜಿ. ಆ, ನಮ್ಮ ಅಪ್ಪನ್ ಹೊಸ ಮದ್ವೆ ಅಂತಲ್ಲ, ನಮ್ಮ ಅಪ್ಪನ್ ಹೊಸ ಮದ್ವೆಲ್ ನಾನು ಒಂಚೂರು ಮಿಂಚ್ತೀನಿ.
ಏ ಗಿರೀಶ, ನಿಂಗೆ ನಿಮ್ಮಮ್ಮ ಹೊಸ ಬಟ್ಟೆ ಕೊಡಿಸ್ತಾಳ್ ಕಣ, ಸುಮ್ನೀರ. ಏ ಬೀಗ್ರು ಹತ್ತು ಲಕ್ಷ ಕೊಡ್ತೀಯರಂತೆ ನಿಮ್ಮ ಅಮ್ಮಂಗೆ. ಹ್ಞೂ, ಅದ್ರಲ್ಲಿ ನಿಮ್ಮ ಅಮ್ಮನ ಹತ್ರ ಬಟ್ಟೆ ಕೊಡಿಸ್ಕ. ನಾನು ಇವಾಗ ಹೋಗಿ ಚುಪ್ಪಿಗೆ ಮಾತ್ರ ಹೊಸ ಬಟ್ಟೆ ಕೊಡಿಸ್ಕೊಂಡ್ ಬರ್ತೀನಿ ಆಯ್ತಾ?
ಏನು, ಚುಪ್ಪಿಗ್ ಮಾತ್ರ ಹೊಸ ಬಟ್ಟೆ ಕೊಡಿಸ್ಕೊಂಡ್ ಬರ್ತೀಯಾ? ಆಹಾ, ಸರಿ ಇದೆಯಾ ಅಜ್ಜಿ, ನೀನೊಳ್ಳೆ ಇರು, ನಿಂಗ್ ಮಾಡ್ತೀನಿ. ಈ ಸಂಬಂಧಕ್ಕೆ ಕಲ್ಲಾಕ್ಬಿಡ್ತೀನಿ ಇರು. ಆ, ನಮ್ಮ ಅಮ್ಮಂಗೆಲ್ಲ ಚಾಡಿ ಹೇಳ್ಬಿಟ್ಟು ಮದ್ವೆನೇ ಕ್ಯಾನ್ಸಲ್ ಮಾಡಿಸ್ಲಾ ನಾನು.
ಅಯ್ಯ ನಿನ್ನ ಬಾಯಿ ಗಲೆಯ, ಏನ್ ಮಾತಂತ ಆಡ್ತೀಯೋ? ಇಂಥ ಸಂಬಂಧ ಸಿಕ್ಕಿರೋದು ನಮ್ಮ ಅದೃಷ್ಟ. ಅಯ್ಯ, ನಾನ್ ಬಟ್ಟೆ ಕೊಡ್ಸಕ್ಕಲ್ಲ ಅಂದಿದ್ದೆ ತಡ, ಸಂಬಂಧಕ್ಕೆ ಕಲ್ಲಾಕ್ತೀನಿ ಅಂತೀಯ ನಿನ್ ರಾ ಒಡ್ಯ, ನಿಂಗೇನ್ ಬಂದಿತ್ತ ಒತ್ತು?
ಹ್ಮ್, ಮತ್ತೆ ಅಜ್ಜಿ, ಮೊನ್ನೆವರೆಗೂ ನಾನ್ ಮುದ್ದಿನ ಮೊಮ್ಮಗ ಆಗಿದ್ದೆ, ಇವಾಗ ನೋಡಿದ್ರೆ ನನಗೆ ಬೈತೀಯಾ? ಇರು ಇರು, ಸರಿಯಾಗಿ ಮಾಡ್ತೀನಿ ನಾನು.
ಏ ಗಿರೀಶ, ಹಂಗೆಲ್ಲ ಮಾತಾಡ್ಬಾರ್ದು ಕಣವ. ಹ್ಮ್, ಚುಪ್ಪಿಗೆ ಮಾತ್ರ ಹೊಸ ಬಟ್ಟೆ ಕೊಡ್ಸಕ್ಕಲ್ಲ, ನಡಿ ಅತ್ಲಾಗಿ ನಿಂಗೂ ಒಂದ್ ಜೊತೆ ಹೊಸ ಬಟ್ಟೆ ಕೊಡ್ಸೇ ಬಿಡ್ತೀನಿ.
ಹ್ಮ್, ಹಂಗ್ ಬಾ ಅಜ್ಜಿ ನೀನ್ ದಾರಿಗೆ. ಚುಪ್ಪಿಗ್ ಮಾತ್ರ ಲಂಗ, ಬ್ಲೌಸು, ಲೆಹೆಂಗಾ, ಗೌನು ಏನೇನೋ ಕೊಡಿಸ್ತೀನಿ, ಚಪ್ಪಲಿ ಕೊಡಿಸ್ತೀನಿ ಅಂತ ಹೇಳ್ತಿದ್ದೆ. ನನಗ್ ಮಾತ್ರ ಒಂದೇ ಜೊತೆ ಬಟ್ಟೆನಾ? ನನಗೆ ಒಂದ್ ಪೈಜಾಮ ಬೇಕು, ಆಮೇಲೆ ಮುಹೂರ್ತಕ್ಕೆ ಹಾಕೊಳಕ್ ಒಂದ್ ಜೊತೆ, ರಿಸೆಪ್ಷನ್ಗೆ ಹಾಕೊಳಕ್ ಒಂದ್ ಜೊತೆ, ಆಮೇಲೆ ಚಪ್ಪಲಿ, ಶೂಸ್ ಎಲ್ಲ ಬೇಕು. ಕೊಡಿಸ್ಲಿಲ್ಲ ಅಂದ್ರೆ ಆಮೇಲೆ ಸಂಬಂಧಕ್ಕೆ ಕಲ್ಲಾಕ್ಬಿಡ್ತೀನಿ ನೋಡ್ತಿರು.
ಅಯ್ಯ ಇವನು ಬಾಯಿಗಲಯ್ಯ, ಅಯ್ಯೋ ಅಮ್ಮನ್ ತರನೇ ಎಷ್ಟ್ ಮಾತಾಡ್ತಾನೆ ನೋಡಿ, ಏನ್ ಚಾಲ ಆಗ್ಬಿಟ್ಟಿದಾನೆ ಹಂಗೆಯ ಇಷ್ಟುದ್ದ ನಾಲ್ಗೆ ಬಾಯಿಗಲಯ್ಯ. ಹ್ಮ್ ನಡ್ ನಡೀರಿ ಅತ್ಲಾಗಿಬ್ರಿಗೂ ಬಟ್ಟೆ ಬರೆ ಆಮೇಲೆ ಶೂಸು ಚಪ್ಪಲಿ ಎಲ್ಲ ಕೊಡ್ಸ್ಕೊಂಡ್ ಬರ್ತೀನಿ ಅತ್ಲಾಗಿ ನಡ್ರಿ.
ಏ, ಹೊಸ ಬಟ್ಟೆ, ಹೊಸ ಶೂಸ್, ಹೊಸ ಹೊಸ ಸೂಟ್ ಎಲ್ಲ ಕೊಡ್ಸುತ್ತೆ ಅಜ್ಜಿ. ಹೆಂಗೆ ಹೆಂಗೆ ನಮ್ಮ ಅಪ್ಪನ ಮದ್ವೆಲಿ ನಾನೇ ಮಿಂಚ್ತೀನಿ.
ಪಿಂಕಿ.
ಹೇಳಿ ಪುಟ್ಟಿ ಅಕ್ಕ.
ದೂರ ಹೊರಟೆ ಪಿಂಕಿ?
ಅದ ಪುಟ್ಟಿ ಅಕ್ಕ, ತಮಣಿ ಮದ್ವೆಗೋಸ್ಕರ ಡಿಸೈನರ್ ಲೆಹೆಂಗಾ ಹೊಲಿಯಕ್ ಹಾಕೋಣ ಅಂತ ಹೊರಟಿದ್ದೆ. ನೀವು ಬರ್ತೀರಾ ನನ್ ಜೊತೆ? ನಾನು ದೊಡ್ಡ ಡಿಸೈನರ್ದು ಲೆಹೆಂಗಾ ಗೌನ್ ಎಲ್ಲ ತಗೊಳ್ಳೋಣ ಅಂತಿದೀನಿ. ಹೇಗೂ ಬಿಟ್ಟಿಯಾಗಿ ದುಡ್ಡು ಕೊಡ್ತಾರೆ, ಅವರೇ ಬಟ್ಟೆ ಕೊಡಿಸ್ತಾರೆ. ಹಂಗಾಗಿ ಆ, ತಮಣಿ ಮಾವ ಮತ್ತೆ ಅತ್ತೆ ಜೊತೆನೆ ಹೊಸ ಹೊಸ ಬಟ್ಟೆ ಕೊಡಿಸ್ಕೊಳ್ಳೋಣ ಅಂತ ಪ್ಲಾನ್ ಹಾಕೊಂಡು ಡಿಸೈನರ್ ಬಟ್ಟೆಗಳನ್ನೆಲ್ಲ ಸೆಲೆಕ್ಷನ್ ಮಾಡ್ಬಿಟ್ಟು ಬರ್ತೀನಿ. ಆಮೇಲೆ ಅವ್ರ ಹತ್ರನೇ ದುಡ್ಡು ಕೊಡಿಸ್ಬಿಟ್ಟು ತಗೊಂಡ್ರಾಯ್ತು ಅಲ್ವಾ ಪುಟ್ಟಿ ಅಕ್ಕ? ಹೆಂಗಿದೆ ನನ್ನ ಐಡಿಯಾ?
ಅಯ್ಯೋ, ತಮಣಿ ಮದ್ವೆಗೆ ಶಾಪಿಂಗಿಗೆ ಅಂತ ಹೊರಟಿದೀಯಾ? ನಾನೇನೋ ನೀನು ಲಾಯರ್ ಹತ್ರ ಹೋಗಿ ಇದನ್ನೆಲ್ಲ ಕ್ಯಾನ್ಸಲ್ ಮಾಡೋ ಪ್ಲಾನ್ ಮಾಡ್ತೀಯಾ ಅನ್ಕೊಂಡೆ. ಏನಾದ್ರೂ ಮಾಡ್ಕೋ.
ಸರಿ ಪುಟ್ಟಿ ಅಕ್ಕ, ನಾನು ಹೋಗಿ ಬರ್ತೀನಿ.
ಸರ್, ನಮ್ದು ಮಗನ್ ಮದ್ವೆ. ಮಗನ್ ಮದ್ವೆಗೆ ಮೊಮ್ಮಕ್ಳಿಗೊಂದಷ್ಟು ಬಟ್ಟೆ ಬೇಕಿತ್ತು. ಹೊಸ ಹೊಸ ಒಳ್ಳೊಳ್ಳೆ ಬಟ್ಟೆ ತೋರಿಸಿ.
ಮೇಡಮ್, ನಮ್ಮ ಹತ್ರ ಇರೋದು ಹೊಸ ಬಟ್ಟೆನೇ, ಹಳೆ ಬಟ್ಟೆ ಅಲ್ಲ. ತೋರಿಸ್ತೀನಿ ರೀ. ಏನೇನ್ ವೆರೈಟಿ ಬಟ್ಟೆ ಬೇಕು ಹೇಳಿ ಮೇಡಮ್. ಹೆಣ್ಮಗುಗೆ ಯಾವ ತರ ಬೇಕು, ಗಂಡ್ ಮಗುಗೆ ಯಾವ ತರ ಬಟ್ಟೆ ಬೇಕು ಅಂತ ಹೇಳಿ. ಅಜ್ಜಿ, ನೀನು ಸೈಡಿಗೆ ಬಾ ಅಜ್ಜಿ, ನಾನೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ ಅಂಕಲ್, ನನಗೆ ಒಂದ್ ದೊಡ್ಡ ಗೌನ್ ಬೇಕು, ಆಮೇಲೆ ಲೆಹೆಂಗಾ ಬೇಕು, ಆಮೇಲೆ ಮುಹೂರ್ತಕ್ಕೆ ಹಾಕಕ್ಕೆ ಡಿಸೈನರ್ ಲಂಗ ಬ್ಲೌಸು ಬೇಕು. ತೋರಿಸಿ ಅಂಕಲ್. ಚುಪ್ಪಿ, ಸೈಡ್ ಬಾರೆ, ನಾನು ಹೇಳ್ಬೇಕು ಅಂಕಲಿಗೆ ಏನೇನ್ ಬೇಕು ಅಂತ. ನೋಡಿ ಅಂಕಲ್, ಈ ಮದ್ವೆ ನಮ್ಮ ಅಪ್ಪಂದೇನೆ, ಅದಕ್ಕೆ ನಾನು ತುಂಬಾ ಮಿಂಚ್ಬೇಕು ಅನ್ಕೊಂಡಿದೀನಿ. ಏನು, ಇದು ನಿಮ್ಮ ಅಪ್ಪಂದೇ ಮದ್ವೆನಾ? ನಿಮ್ಮ ಅಪ್ಪನ ಮದ್ವೆ ಮಾಡ್ಸೋಕೋಸ್ಕರ ಹೊಸ ಬಟ್ಟೆ ತಗೊಳಕ್ ಬಂದಿದೀಯೇನೋ ಹುಡ್ಗ? ಹ್ಞೂ ಅಂಕಲ್, ದೊಡ್ಡದಾಗಿ ನಡೆಯುತ್ತೆ ಮದ್ವೆ, ಫುಲ್ಲು ಜೋರು. ಹಂಗಾಗಿ ನನಗೆ ಮಾಮೂಲಿ ಬಟ್ಟೆ ಎಲ್ಲ ಬೇಡ. ಆ, ಒಂದ್ ಜೊತೆ ಸೂಟು, ಆಮೇಲೆ ಹ್ಞೂ ಎರಡ್ ಜೊತೆ ಸೂಟು, ಆಮೇಲೆ ಒಂದು ಜುಬ್ಬ ಪೈಜಾಮ, ಈ ತರ ಎಲ್ಲ ಒಳ್ಳೊಳ್ಳೆ ಬಟ್ಟೆ ತೋರಿಸಿ. ಒಂದ್ ಶೂ ಕೂಡ ಬೇಕು ನನಗೆ. ನಾನು ಗ್ರ್ಯಾಂಡ್ ಆಗಿ ರೆಡಿ ಆಗ್ಬೇಕು. ಆ, ನಮ್ಮ ಅಪ್ಪನ ಮದ್ವೆಲಿ ನಾನು ಚೆನ್ನಾಗಿ ಕಾಣಿಸ್ಬೇಕು ಅಲ್ವಾ? ಫಸ್ಟ್ನೇ ಮದ್ವೆಲಿ ನಾನು ಇರ್ಲೇ ಇಲ್ಲ. ನಾನು ನಮ್ಮ ಅಮ್ಮನ ನಮ್ಮ ಅಪ್ಪನೆಲ್ಲ ಕೇಳ್ದೆ, ಆ ಮದ್ವೆಲಿ ನಾನು ಎಲ್ಲೋಗಿದ್ದೆ ಅಂತ. ಆದ್ರೆ ಏನು ಹೇಳಲೇ ಇಲ್ಲ ಅವರು. ಅದಕ್ಕೆ ಈ ಸಲ ಮಾತ್ರ ಮಿಸ್ ಮಾಡ್ಕೋಬಾರ್ದು ಅಂಕಲ್. ನಮ್ಮ ಅಪ್ಪನ ಮದ್ವೆಲಿ ನಾನು ಜೋರಾಗಿ ಮಿಂಚ್ಬೇಕು ಅನ್ಕೊಂಡಿದೀನಿ. <laughs> ಸರಿ ಪುಟ್ಟ, ಆಯ್ತು, ತೋರಿಸ್ತೀನಿ. ಹಂಗಂತ ನಿಮ್ಮಮ್ಮ ಬರ್ಲಿಲ್ವಾ ಶಾಪಿಂಗಿಗೆ? ಪಾಪ ಬೇಜಾರಲ್ಲಿ ಅಳ್ತಾ ಮನೇಲಿ ಕೂತಿರ್ಬೇಕು ಅಲ್ವಾ? ನಿಮ್ಮಪ್ಪ ಬೇರೆ ಮದ್ವೆ ಆಗ್ತಿದಾರಲ್ಲ ಅದಕ್ಕೆ. ಅಯ್ಯೋ ಅಂಕಲ್, ನಮ್ಮಮ್ಮ ಯಾಕೆ ಕುತ್ಕೊಂಡು ಅಳ್ತಾರೆ? ನಮ್ಮಮ್ಮ ನಮ್ಮ ಅಪ್ಪನ ಮದ್ವೆ ಶಾಪಿಂಗಿಗೆ ಅಂತ ಹೋಗಿದ್ದಾರೆ. ಅವರು ಡಿಸೈನರ್ ಲೆಹೆಂಗಾ ತಗೋಬೇಕಂತೆ, ಡಿಸೈನರ್ ಗೌನ್ ತಗೋಬೇಕಂತೆ. ಅದಕ್ಕೆ ಟೌನ್ ಕಡೆಗೆ ಹೋಗಿದೆ ನಮ್ಮಮ್ಮ ಗ್ರ್ಯಾಂಡ್ ಗ್ರ್ಯಾಂಡ್ ಬಟ್ಟೆ ತಗೋಬರಕ್ಕೆ. ನಮ್ಮ ಅಮ್ಮಂಗೂ ಕೂಡ ಮದ್ವೆಲಿ ಮಿಂಚ್ಬೇಕು ಅಂತ ಆಸೆ. ಅದಕ್ಕೆ ಮದ್ವೆ ಹೆಣ್ಣಿಗಿಂತ ಗ್ರ್ಯಾಂಡ್ ಬಟ್ಟೆ ತರಕ್ಕೆ ಅಂತ ಟೌನಿಗೆ ಹೋಗಿರೋದು ನಮ್ಮಮ್ಮ, ಗೊತ್ತಾ? <laughs> ವಿಚಿತ್ರ ಫ್ಯಾಮಿಲಿ. ಬನ್ನಿ ಪುಟ್ಟ, ನಿಮ್ಗಳಿಗೆಲ್ಲ ಹೊಸ ಹೊಸ ಬಟ್ಟೆ ತೋರಿಸಿ ನೋಡೋಣ ಯಾವ್ದು ಸೂಟ್ ಆಗುತ್ತೆ ಅಂತ. ನಿಮಗೆ ಫಿಟ್ ಆಗೋದು ಸೂಟ್ ಆಗೋದೇ ತಗೊಳ್ಳಿ. ನೋಡಿ ಮೇಡಮ್, ಹೆಂಗ್ ಕಾಣಿಸ್ತಿದ್ದಾರೆ ನಿಮ್ಮ ಮೊಮ್ಮಕ್ಕಳು. ಈ ಬಟ್ಟೆ ಚೆನ್ನಾಗಿದೆ ಅಲ್ಲ? ಇಬ್ರು ಮಕ್ಕಳಿಗೂ ಈ ಸೂಟು, ಆಮೇಲೆ ಈ ಲೆಹೆಂಗಾ ಎಲ್ಲ ಸೂಟ್ ಆಗ್ತಿದೆ. ನನಗಂತೂ ಈ ಡ್ರೆಸ್ ಇಷ್ಟ ಆಗ್ತಿಲ್ಲ ಅಂಕಲ್, ಈ ಕಲರೇ ನನಗೆ ಸೂಟ್ ಆಗ್ತಿಲ್ಲ. ನಂಗೆ ಇನ್ನೂ ಗ್ರ್ಯಾಂಡ್ ಇರೋ ಬಟ್ಟೆ ತೋರಿಸಿ, ನಂಗೆ ಗ್ರ್ಯಾಂಡ್ ಇರೋ ಬಟ್ಟೆ ಬೇಕು. ಇದು ನಂಗೆ ಇಷ್ಟ ಆಗ್ಲಿಲ್ಲ. ಹ್ಮ್, ನನಗೂ ಇಷ್ಟ ಆಗ್ಲಿಲ್ಲ. ನನಗೂ ಗ್ರ್ಯಾಂಡ್ ಇರೋ ಬಟ್ಟೆನೇ ಬೇಕು. ಸರಿ ಮಕ್ಕಳ, ಆಯ್ತು, ಇನ್ನೊಂದ್ ಬಟ್ಟೆ ಟ್ರಯಲ್ ಮಾಡೋಣ ಇರಿ. ಇನ್ನೂ ಗ್ರ್ಯಾಂಡ್ ಡ್ರೆಸ್ ಕೊಡ್ತೀನಿ ನಿಮಗೆ.
ಹಾ ನೋಡಿ, ಇದೆಷ್ಟು ಗ್ರ್ಯಾಂಡ್ ಆಗಿದೆ. Purple colour, green colour, wow wow wow, ಸಖತ್ತಾಗಿ ಕಾಣಿಸ್ತಿದ್ದೀರಾ ಇಬ್ರು. ಮೇಡಮ್, ಹೆಂಗಿದೆ ನೋಡಿ. ಆ ಹೆಣ್ಮಗುಗೆ ಪರ್ಪಲ್ ಕಲರ್ ಲೆಹಂಗಾ ಸಖತ್ತಾಗಿ ಕಾಣಿಸ್ತಿಲ್ವಾ? ಮದ್ವೆಲಿ ಮದ್ವೆ ಹುಡುಗಿಗಿಂತ ಗ್ರ್ಯಾಂಡ್ ಆಗಿ ಮಿಂಚ್ಬೋದು. ಆಮೇಲೆ ನಿಮ್ಮ ಮೊಮ್ಮಗ ಸೇಮ್ ಮದುಮಗನ್ ತರನೇ ಕಾಣಿಸ್ತಿದಾನೆ ಅಲ್ವಾ?
ಹ್ಮ್, ಹೌದೌದು, ಚೆನ್ನಾಗೈತಪ್ಪ. ಹ್ಮ್, ತಗೊಳ್ರ ಮಕ್ಳ, ಇದು ಅತ್ಲಾಗ ಚೆನ್ನಾಗಿತ್ತು. ಅತ್ಲಾಗಿ ಎಷ್ಟು ನೋಡ್ತೀರಾ? ನಂಗಂತೂ ನಿಂತು ನಿಂತು ಸಾಕಾಗೋಯ್ತು. ಅಯ್ಯೋ, ನಾನಾಗಿರೋಷ್ಟೊತ್ತಿಗೆ ಹೊತ್ತು ಸೀರೆ ತಗೊಂಡು ಹೋಗ್ಬಿಡ್ತಿದ್ದೆ. ನೀವುಗಳ ಒಂದೊಂದ್ ಜೊತೆ ಬಟ್ಟೆ ಸೆಲೆಕ್ಟ್ ಮಾಡಕ್ಕೆ ಎಷ್ಟೊತ್ತು ತಗೊಂಡ್ರೆ, ಇನ್ನು ಮೂರ್ ಮೂರ್ ಜೊತೆ ಹೆಂಗ್ರೋ ಸೆಲೆಕ್ಟ್ ಮಾಡ್ತೀರಾ? ನೋಡ್ರ, ಅತ್ಲಾಗ ಹೊಟ್ಟೆ ಹಸಿತಿದೆ, ಮನೆಗೆ ಹೋಗಿ ಊಟ ಮಾಡೋಣ.
ಹ್ಮ್, ಇದಿಷ್ಟ ಆಯ್ತು ನನಗೆ. ಇವಾಗ ಇನ್ನೊಂದು ಮುಹೂರ್ತಕ್ಕೆ ಅಂತ ಇನ್ನೊಂದು ಬಟ್ಟೆ ತಗಂತೀನಿ, ಅದನ್ ಕೊಡಿ ಅಂಕಲ್, ತೊಟ್ಟು ನೋಡ್ತೀನಿ. ಹೌದು, ನಂಗೂ ಇದಿಷ್ಟ ಆಯ್ತು. ಇನ್ನೊಂದ್ ಜೊತೆ ಟ್ರಯಲ್ ಮಾಡಿ ಮುಹೂರ್ತಕ್ಕೆ ಅಂತ ಒಂದು ಟ್ರೆಡಿಷನಲ್ ಬಟ್ಟೆ ತಗೊಂತೀನಿ ಅಂಕಲ್. ಸರಿ ಆಯ್ತು, ಇಬ್ರಿಗೂ ಟ್ರೆಡಿಷನಲ್ ಬಟ್ಟೆ ತೊಡಿಸ್ತೀನಿ ರೀ, ನೋಡೋಣ. ಹಾ, ಇದಂತೂ ಸಖತ್ತಾಗಿದೆ. ಅಯ್ಯೋ ಪುಟ್ಟ, ಈ ಹೆಣ್ಮಗಳು ಏನ್ ಮುದ್ದ ಕಾಣಿಸ್ತಿದಾಳೆ. ನಿಮ್ಮ ಅಮ್ಮಗಳಿಗೆ ಒಳ್ಳೆ ದೃಷ್ಟಿ ಆಗುತ್ತೆ ಮೇಡಮ್, ಇವತ್ತು ಹೋಗಿ ದೃಷ್ಟಿ ತೆಗೀರಿ. ಹಾ, ಸಖತ್ತಾಗಿದೆ ಅಲ್ವಾ? ಇವನ್ನೆಲ್ಲ ಪ್ಯಾಕ್ ಮಾಡ್ಬಿಡ್ತೀನಿ. ಹ್ಮ್, ನನಗೇನೋ ಇದಿಷ್ಟ ಆಯ್ತು, ಇದಿರ್ಲಿ. ನನಗೂ ಇಷ್ಟ ಆಯ್ತು ಅಂಕಲ್, ತುಂಬಾ ಕ್ಯೂಟ್ ಆಗಿದೆ ಈ ಬಟ್ಟೆ, ನನಗೆ ಸೂಟ್ ಆಗ್ತಿದೆ ಅಲ್ವಾ? ನಾನು ಇದನ್ನ ಇಟ್ಕೊಂತೀನಿ, ನಂಗೂ ಇದನ್ನ ಪ್ಯಾಕ್ ಮಾಡಿ.
ಸರ್, ಎರಡೆರಡು ಜೊತೆ ಬಟ್ಟೆನ ಮಕ್ಳಿಗೆ ಪ್ಯಾಕ್ ಮಾಡಿ ಕೊಟ್ಬಿಡಿ. ಅಬ್ಬಾ, ನಂಗೆ ಸಾಕಾಗೋಯ್ತು ಈ ಮಕ್ಳು ಬಟ್ಟೆ ಸೆಲೆಕ್ಷನ್ ಆಗಷ್ಟ್ರೊಳಗಡೆ. ಹ್ಮ್, ಬೇಗ ಬಿಲ್ ಕೊಡಿ ನೀವು.
ಸರಿ ಮೇಡಮ್ ಆಯ್ತು, ಇವಾಗಲೇ ಎರಡೆರಡು ಜೊತೆ ಬಟ್ಟೆನ ಪ್ಯಾಕ್ ಮಾಡ್ತೀನಿ. ಒಟ್ಟು ನಾಲ್ಕು ಜೊತೆ ಬಟ್ಟೆಗೆ ಹನ್ನೊಂದು ಸಾವಿರ ಆಯ್ತು ಮೇಡಮ್.
ಅಯ್ಯೋ, ಹನ್ನೊಂದು ಸಾವಿರ ಅಷ್ಟೇನಾ? ಏ, ಇನ್ನೂ ಕಾಸ್ಟ್ಲಿ ಬಟ್ಟೆ ಇದ್ದಿದ್ರೆ ಕೊಡ್ಬೇಕಿತ್ತು ನೀವು.
ಮೇಡಮ್, ಮಕ್ಕಳುಗಳಿಗೆ ಇಷ್ಟೇ ಕಾಸ್ಟ್ಲಿ ಬಟ್ಟೆ ಇರೋದು. ಒಂದೊಂದು ಬಟ್ಟೆಗೆ ಎರಡೂವರೆಯಿಂದ ಮೂರ್ ಸಾವಿರ ಅಷ್ಟೇ ಮೇಡಮ್. ಹೆಚ್ಚು ಅಂದ್ರೆ ನಾಲ್ಕು ಸಾವಿರದ ಬಟ್ಟೆ ಅಷ್ಟೇ ನಮ್ಮ ಹತ್ರ ಇರೋದು. ಇನ್ನು ಕಾಸ್ಟ್ಲಿ ಬೇಕು ಅಂದ್ರೆ ನಮ್ ಸಾ ನಮ್ ಸಾರ್ ಇದಾರಲ್ಲ, ಅವ್ರ ಅಣ್ಣನ ಅಂಗಡಿಗೆ ಹೋಗ್ಬೇಕು. ಅವ್ರ ಅಂಗಡಿಲಿ ಇನ್ನೂ ಕಾಸ್ಟ್ಲಿ ಇದಾವೆ.
ಇರ್ಲಿ ಇರ್ಲಿ, ಆ ಅಂಗಡಿಗೆ ನಾಳೆ ಹೋಗ್ತೀವಿ. ಇವಾಗ ಸದ್ಯಕ್ಕೆ ನಾಲ್ಕು ಜೊತೆ ಬಟ್ಟೆ ಪ್ಯಾಕ್ ಮಾಡಿ.
ಹಾ, ಮತ್ತೆ ಬಿಲ್ಲು ಮೇಡಮ್? ಕ್ಯಾಶ್ ಕೊಡ್ತೀರಾ, ಕಾರ್ಡ್ ಕೊಡ್ತೀರಾ?
ಕ್ಯಾಶು ಕಾರ್ಡು ಎರಡು ಇಲ್ಲ. ಆ, ಈ ಬಿಲ್ಲನ್ನು ತಗೊಂಡೋಗಿ ನಮ್ಮೂರ್ ಸಾವ್ಕಾರ್ರು ಇಲ್ವೇ, ಏ, ಅದೇ ಕಾಳಂ ಸಾವ್ಕಾರರು, ಅವ್ರಿಗೆ ತಗೊಂಡೋಗಿ ಬಿಲ್ ಕೊಡ್ಬೇಕಷ್ಟೇಯ. ಅವ್ರು ನಿಮಗೆ ದುಡ್ಡು ಕೊಡ್ತಾರೆ. ಅವರೇ ನಮ್ಮ ಮುಂದೆ ಆಗೋ ಬೀಗ್ರು. ಈ ಬಟ್ಟೆನೆಲ್ಲ ಅವ್ರ ದುಡ್ಡಲ್ಲೇ ತಗಂತಿರೋದು.
ಓ ಹೌದಾ ಮೇಡಮ್? ಸರಿ, ಹಂಗಾದ್ರೆ ಆಯ್ತು ಇರಿ, ಫಸ್ಟ್ ಅವ್ರ ಹತ್ರ ಬಿಲ್ ತಗೊಂಡೋಗಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡ್ ಬರ್ತೀವಿ. ಅದಾದ್ಮೇಲೆ ನೀವು ಬಟ್ಟೆ ಇಲ್ಲಿಂದ ತಗೊಂಡೋಗ್ಬೇಕು.
ಸರಿ ಸರಿ ಆಯ್ತು, ಅವ್ರ ದುಡ್ಡು ಕೊಡ್ಲಿ. ಅಲ್ಲಿವರೆಗೂ ನಾವಿಲ್ಲೇ ಕಾಯ್ಕೊಂಡು ಕೂತಿರ್ತೀವಿ. ಅವ್ರ ದುಡ್ಡು ಕೊಟ್ಟಾದ್ಮೇಲೆ ಮನೆಗೆ ಬಟ್ಟೆ ತಗೊಂಡೋಗ್ತೀವಿ. ಹೆಂಗಿದೆ ಐಡಿಯಾ? ಸೂಪರ್ ಅಲ್ಲ? ಸರಿ ಮರ್ರೆ, ಬಿಟ್ಟಿ ದುಡ್ಡಿನ ಶಾಪಿಂಗು ಹೆಂಗಿದೆ? ನಮ್ಮ ಭರ್ಜರಿ ಶಾಪಿಂಗು. ನಮ್ಮ ತಮಣಿ ಮದ್ವೆ ಅಂತ ಬಂದಿದೆ ಬಂದಿದ್ದು ಒಳ್ಳೆ ಬಟ್ಟೆ ಶಾಪಿಂಗು, ಚಿನ್ನದ ಶಾಪಿಂಗು. ಅಯ್ಯೋ, ನಮ್ಮ ಬೀಗ್ರು ದುಡ್ಡು ಸೊ ರಾಶಿ ರಾಶಿ ಕೊಳಿತಿದೆ. ಅವ್ರ ದುಡ್ಡಲ್ಲಿ ಒಳ್ಳೆ ಬಟ್ಟೆ ಶಾಪಿಂಗು, ಚಿನ್ನದ ಶಾಪಿಂಗ್ ಎಲ್ಲ ಮಾಡ್ಬೇಕಿನ್ನುವೆ. ಇನ್ನು ನಾಳೆ ದಿವಸ ಹೆಂಗಸರು ಬಟ್ಟೆಗಳು ತರಕ್ ಹೋಗ್ಬೇಕು. ಹಿಂಗೆ ಮುಂದೆ ಶಾಪಿಂಗು, ತಮಣಿ ಮದ್ವೆ ಎಲ್ಲ ನೋಡಕ್ಕೆ ವೆಯ್ಟ್ ಮಾಡ್ತಾ ಇರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೇಗ ಎಲ್ಲರೂ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.